सब जने करना।
ನಾನು ಮೂರು ವಿಷಯದ ಬಗ್ಗೆ ಮಾತಾಡ್ತೀನಿ. ಒಂದನೇದು, ಜಗತ್ತಿಗೆ ಸಾಮರಸ್ಯದ ಪಾಠ ಕಲಿಸಿದ್ದು ಇದೇ ನಾಡು. ಇಲ್ಲಿ ಸಾಮರಸ್ಯವನ್ನ ಹಾಳು ಮಾಡಿ ತನ್ನ ರಾಜಕೀಯ ಲಾಭಕ್ಕಾಗಿ ಇಲ್ಲಿ ದ್ವೇಷವನ್ನ ಹರಡಿ ಇಲ್ಲಿ ನೈತಿಕವಾಗಿ ಅವನಿಗೆ ಶಾಸಕನಾಗಿ ಮುಂದುವರಿಲಿಕ್ಕೆ ಯಾವುದೇ ಹಕ್ಕಿಲ್ಲ ಒಂದು. ಎರಡನೇದು, ಇವರೇನು ಅಲ್ಪಸಂಖ್ಯಾತರಿಗೆ ಓಣಿಗೆ ಹೋಗ್ಯಾರ, ಅಲ್ಲಿ ಓಣಿಗೆ ಹೋಗಿ ಖೋಟಿ ಲಿಂಗಾಯತ ಅಂದಾರ. ಖೋಟಿ ಲಿಂಗಾಯತಕ ಅಲ್ಲಿ ಹೋಗಿದ್ಕ ಯಾವ್ದು ಸಂಬಂಧದ? ಮೊದಲನೇದಾಗಿ ಅವರು ಹಣೆ ಮೇಲೆ ವಿಭೂತಿನ ಹಚ್ಕೊಂಬಲ್ಲ. ಮೊದ್ಲು ನೀನು ಖೋಟಿ ಲಿಂಗಾಯತ್ ಇದ್ದೀಯ ಅಂತ ಒಂದು ಸ್ಪಷ್ಟವನ್ನ ಪಡಿಸ್ತೀನಿ. ಆಗಲೇ ಈ ಒಂದು ಪ್ರಶ್ನೆಯನ್ನ ಪತ್ರಕರ್ತರು ನಮ್ಮ ಅಧ್ಯಕ್ಷರು ಕೇಳಿದ್ರು, ಯಾಕೆ ಶಾಸಕರು ಆ ಓಣಿಗೆ ಹೋಗಿರ್ಬೋದಂತ. ಖುದ್ದು ಶಾಸಕರು ಗುತ್ತೇದಾರ ಅದಾರ. ಸುಮಾರು 50ರಿಂದ 60 ಕೋಟಿ ರೂಪಾಯಿ ಗುತ್ತೇದಾರ ಕಳಪೆ ಕಾಮಗಾರಿ ಮಾಡಿ, ಆ ಕಳಪೆ ಕಾಮಗಾರಿ ಮುಚ್ಲಿಕ್ಕ ಇಲ್ಲಿ ನಮ್ಮ ಕಲ್ಯಾಣದ ಏನಪ್ಪ ಅಂದ್ರೆ ದ್ವೇಷ ಹರಡ್ಲಿಕ್ಕ ಇದು ಸಂಚು ಮಾಡಿದ್ದು ಅಂತಕ್ಕಂಥದ್ದು ಒಂದು ಸ್ಪಷ್ಟವನ್ನ ಪಡಿಸ್ತಾ ಇದ್ದೀನಿ. ಅದಕ್ಕ ನಾನು ಪೊಲೀಸ್ ಇಲಾಖೆಗೆ ಇವನ್ನೆಲ್ಲ ನಮ್ದು ನಾಯಕರು ಕೂಡ್ಕೊಂಡು ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟಿವಿ. ಕಾನೂನಾತ್ಮಕವಾಗಿ ಶಾಸಕರ ಮೇಲೆ ಏನಪ್ಪಾ ಅಂದ್ರೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತಕ್ಕಂಥ ಇಲ್ಲಿ ಒಂದು ನಾವೆಲ್ಲ ಆಗ್ರಹವನ್ನ ಮಾಡ್ತಾ ಇದ್ದೀವಿ.